ನಾವು ಅಡಾಪ್ಷನನ್ನು ಮಾಡಬೇಕು ಅಂತೇಳಿ ಆದರೆ ಅದು ಕಾನೂನು ಪ್ರಕಾರವೇ ಮಾಡಬೇಕಾಗ್ತದೆ. ಯಾವುದೋ ಒಂದು ಸಂದರ್ಭದಲ್ಲಿ ಮಗು ಬೇಡ ಅಂತೇಳಿ ಏನೋ ಒಂದು ಡಿಸಿಷನ್ ತಗೊಂಡಿರ್ತಾರೆ, ಈ ರೀತಿಯಲ್ಲಿ ಅಬಂಡನ್ ಮಾಡ್ತಾರೆ. ಆದರೆ 60 ದಿವಸದೊಳಗೆ ಅವರು ಬಂದು ಮಗು ನನಗೆ ಬೇಕು ಅಂತೇಳಿ ಕೇಳಲಿಕ್ಕೆ ಕಾನೂನಲ್ಲಿ ಅವಕಾಶ ಉಂಟು. ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತೇಳಿ ಆರ್ಡರ್ ಮಾಡಿ ಆದ ನಂತರ ಆಮೇಲೆ that child will be available for adoption. ಈಗ ಮಗುವನ್ನು ಸರಿಯಾಗಿ ಚೆನ್ನಾಗಿ ನೋಡಿಕೊಳ್ಳಿಕ್ಕೆ ಆಗ್ತದ ಅಂತೇಳಿ ಇರುವಂಥದ್ದು. ಈಗ ಮಗುವಿಗೆ ಇಂಥ ಹೈಯೆಸ್ಟ್ ಇನ್ಕಮ್ ಇರುವವರಿಗೆ ಮಗುವನ್ನು ಕೊಡಬೇಕಂತ ಆ ಥರ ಏನಿಲ್ಲ ರೂಲ್ಸು. ಮಗು ಬೇಡ ಅಂತೇಳಿ ಅದನ್ನು ಹೈಡ್ ಮಾಡುವ ಅಗತ್ಯ ಇಲ್ಲ. ಈಗ ಅಂಥ ಮಗುವನ್ನು ಇಮಿಡಿಯೇಟ್ಲಿ ಅವರು ಏನು ಮಾಡಬೇಕು ಅಂತ ಹೇಳಿದರೆ, ಮಗುವನ್ನು ತಗೊಂಡು ಹೋಗಿ ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ ಸರೆಂಡರ್ ಮಾಡಲಿಕ್ಕೆ ಆಗ್ತದೆ. ಅಲ್ಲಿ ಗೌಪ್ಯತೆ ಇರ್ತದೆ. ಯಾವುದೇ ರೀತಿಯಲ್ಲಿ ಅವರು ಇಂಥವರ ಮಗು ಅಂತ ಪಬ್ಲಿಷ್ ಮಾಡೋದಿಲ್ಲ. CWCಯಲ್ಲಿ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡ್ತಾರೆ ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ. ಅದು ಮಗುವನ್ನು ಅಲ್ಲಿ ಸರೆಂಡರ್ ಮಾಡಿದ ನಂತರ ಅಲ್ಲಿ ಯಾವುದೇ ಪ್ರಶ್ನೆಗಳನ್ನು ಕೇಳೋದಿಲ್ಲ. ಅಂದರೆ ಕೇಳ್ತಾರೆ ಅವರು, ನಿಮ್ಗೆ ಯಾಕೆ ಬೇಡ, ಮಗುವನ್ನು ಇಟ್ಟುಕೊಳ್ಬೋದಲ್ಲ, ಎಲ್ಲ ಅದೆಲ್ಲ ಕೇಳ್ತಾರೆ. ಮದುವೆ ಆಗದವರಿಗೆ ಸಹ ಮಗುವನ್ನು ಅಡಾಪ್ಷನ್ಗೆ ತಗೊಳ್ಳುವಂಥ ಅವಕಾಶ ಉಂಟು.
ಬೆಳಾಲಿನ ಮುಂಡ್ರೊಟ್ಟು ಕಾಡಿನಲ್ಲಿ ಮಗು ಸಿಕ್ಕ ನಂತರ ಬಹಳಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಪ್ರಮುಖವಾಗಿ Belthangady, ಸುಳ್ಯ, ಪುತ್ತೂರು ಸುದ್ದಿ ಎಲ್ಲ ಕಚೇರಿಗಳಿಗೂ ಕೂಡ ಕರೆಗಳ ಮೇಲೆ ಕರೆ ಬರ್ತಾಯಿದೆ, ಆ ಮಗುವನ್ನು ನನಗೆ ಕೊಡಿಸಿ, ನನಗೆ ಕೊಡಿಸಿ ಅಂತ. ಮತ್ತೊಂದು ಕಡೆಯಿಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಆಶಾ ಕಾರ್ಯಕರ್ತೆಯರು, ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುವಂಥವ್ರು ಬಹಳಷ್ಟು ಜನಕ್ಕೆ ಕರೆಗಳು ಬರ್ತಾ ಇದ್ದಾವೆ. ಅದನ್ನು ಮಗುವನ್ನು ಕೊಡ್ಸೋಕ್ಕಾಗತ್ತಾ, ನೀವು ಏನಾದರೂ ಇನ್ಫ್ಲುಯೆನ್ಸ್ ಮಾಡಿ, ಈ ರೀತಿಯಾಗಿ ತುಂಬ ಜನ ಕೇಳುವಂಥದ್ದು ಬಹಳ ಪ್ರೀತಿಪೂರ್ವಕ ಮನವಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಹಾಗಲ್ಲ, ಅದು ಮಗುವನ್ನು ಹಾಗೆ ಕೊಡೋದಕ್ಕೂ ಆಗೋದಿಲ್ಲ, ಹಾಗೆ ತೆಗೆದುಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೊಂದು ರೂಲ್ಸು, ರೆಗ್ಯುಲೇಷನು, ನಿಯಮ ಇದನ್ನೆಲ್ಲ ಪಾಲನೆ ಮಾಡಬೇಕು. ಬಹಳಷ್ಟು ಜನಕ್ಕೆ ಮಗುವನ್ನು ದತ್ತು ಪಡಿಬೇಕು ಅನ್ನುವಂತಹ ಆಸೆ ಇರ್ತದೆ. ಅದಕ್ಕೋಸ್ಕರವಾಗಿ ನಾವಿವತ್ತು ಪುತ್ತೂರಿನ ರಾಮಕೃಷ್ಣ ಸೇವಾ ಸಮಾಜದ ಕಾನೂನು ಸಲಹೆಗಾರ ಮತ್ತು ನ್ಯಾಯವಾದಿಗಳಾಗಿರುವಂತಹ ಎನ್ ಕಿಶೋರ್ ಕೊಳತ್ತಾಯ ಅವರ ಮನೆಗೆ ಬಂದಿದ್ದೇವೆ. ಅವರಿಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಒಂದು ಮಗುವನ್ನು ದತ್ತು ಪಡೆಯೋದು ಹೇಗೆ, ಒಂದು ಮತ್ತು ಮಗುವನ್ನು ಆಶ್ರಮಕ್ಕೆ ಸೇರಿಸೋದು ಹೇಗೆ, ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಬಹಳ ಮುಖ್ಯವಾಗಿ ಬೆಳಾಲಿನ ಮಗುವಿನ ಬಗ್ಗೆ ಆಸಕ್ತಿ ಹೊಂದಿರುವಂಥವರು ನೋಡಲೇಬೇಕಾದಂತಹ ಒಂದು ವರದಿ ಇದು. ಸರ್ ನಮಸ್ತೆ. ನಮಗೆ ಈ ಬೆಳಾಲಿನ ಕಾಡಿನಲ್ಲಿ ಒಂದು ಮಗು ಪತ್ತೆಯಾದಂಥ ಪ್ರಕರಣ ನಿಮ್ಗೆ ಗೊತ್ತಿರ್ಬೋದು.
ಹೌದು.
ಅದಾದ ನಂತರ ಬಹಳಷ್ಟು ಕರೆಗಳು ಬಂತು ಸರ್. ಈ ಹಿನ್ನೆಲೆಯಲ್ಲಿ ನಿಮ್ಮ ಹತ್ರ ಬಂದಿದ್ದೇವೆ. ಒಂದು ಪ್ರಮುಖವಾಗಿ ಒಂದು ಮಗು ಹೀಗೆ ಸಿಕ್ಕಿದ ನಂತರ ನಡೆಯುವಂಥ ಪ್ರೊಸೀಜರ್ಗಳು ಏನು?
ಈಗ ಅದರ ಬಗ್ಗೆ ಸೆಂಟ್ರಲ್ ಗೌರ್ಮೆಂಟಿನವರು ಜುವೆನಲ್ ಜಸ್ಟಿಸ್ ಆ್ಯಕ್ಟಿನಲ್ಲಿ ಕೆಲವೊಂದು ಪ್ರೊವಿಷನ್ಸನ್ನು ಮಾಡಿದ್ದಾರೆ. ಸೊ ನಾವು ಈಗ ಕಾನೂನು ಪ್ರಕಾರ ಮುಂದುವರಿಸಿಕೊಂಡು ಮಗುವನ್ನು ದತ್ತು ತಗೊಳ್ಳುವಂಥ ವ್ಯವಸ್ಥೆಯನ್ನೆಲ್ಲ ಮಾಡ್ಬೋದು. ಜುವೆನಲ್ ಜಸ್ಟಿಸ್ ಆ್ಯಕ್ಟ್ ಅಂತೇಳಿ ಅದನ್ನು 2015ರಲ್ಲಿ ಅಮೆಂಡ್ಮೆಂಟ್ ಮಾಡಿ ಕೆಲವೊಂದು ತಿದ್ದುಪಡಿಗಳನ್ನು ತಂದು ಅದರ ಬಗ್ಗೆ ಸೆಂಟ್ರಲ್ ಅಡಾಪ್ಷನ್ ಅಥಾರಿಟಿ ಅಂತೇಳಿ ಕಾರ ಅಂತೇಳಿ ಉಂಟು. ಅದರಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನೆಲ್ಲ ಮಾಡಿಕೊಂಡು ಈಗ ಪ್ರೆಸೆಂಟ್ಲಿ ಕಾನೂನು ಪ್ರಕಾರವೇ ಅದನ್ನು ಪ್ರೊಸೀಜರ್ ಪ್ರಕಾರನೇ ಅದನ್ನು ಫಾಲೋ ಮಾಡಿಕೊಂಡು ಮಗುವನ್ನು ಕಸ್ಟಡಿ ತಗೊಂಡು ಆನಂತರ ಅಡಾಪ್ಷನ್ ಪ್ರೋಸೆಸ್ಸಿಗೆ ಹೋಗಬೇಕಾಗ್ತದೆ.
ಈ ನಿಟ್ಟಿನಲ್ಲಿ ಈಗ ಮೊನ್ನೆ ನಡೆದಂಥ ಪ್ರಕರಣ ಬೆಳಾಲಿನಲ್ಲಿ ಆದಂಥದ್ದು, ರೂಲ್ಸ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಅದು ಮಗು ಯಾರಿಗೂ ಸಿಕ್ಕಿದ್ರು ಅದಕ್ಕೆ ಸರಿಯಾದ ಅಂದರೆ ಅದಕ್ಕೆ ಸಂಬಂಧಪಟ್ಟವರು ಇಮಿಡಿಯೇಟ್ಲಿ ಮಗುವನ್ನು ಚೈಲ್ಡ್ ವೆಲ್ಫೇರ್ ಕಮಿಟಿ mangalore ಇವರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ವಿದಿನ್ 24 ಅವರ್ಸ್ ಮಗುವನ್ನು ಅಲ್ಲಿ ಕೊಡಬೇಕಾಗ್ತದೆ. ಅದು ಒಂದು ವೇಳೆ ಮಗುವನ್ನು ಯಾರಾದರೂ ಹೀಗೆ ತಗೊಂಡು ಆನಂತರ ಅದನ್ನು ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಇನ್ಫಾರ್ಮೇಷನ್ ಕೊಡಲಿಲ್ಲ, ಮಗುವನ್ನು ಕಸ್ಟಡಿಯನ್ನು ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಕೊಡಲಿಲ್ಲ ಅಂತಿದ್ದರೆ ಅದು ಕಾನೂನಿನಲ್ಲಿ ಅಪರಾಧ ಆಗ್ತದೆ. ಆದ ಕಾರಣ ಅದನ್ನು ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಅದನ್ನು ಸರೆಂಡರ್ ಮಾಡಿ ಆನಂತರ ಅದಕ್ಕೆ ಸಂಬಂಧಪಟ್ಟಂಥ ಅಡಾಪ್ಷನ್ ಏಜೆನ್ಸೀಸ್ ಇರ್ತದೆ, ಸ್ಪೆಷಲೈಸ್ಡ್ ಅಡಾಪ್ಷನ್ ಏಜೆನ್ಸೀಸ್ ಅಂತೇಳಿ. ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ 2 ಅಡಾಪ್ಷನ್ ಏಜೆನ್ಸೀಸ್ ಇದೆ. ಒಂದು ಸರ್ಕಾರದಿಂದ ನಡೆಸುವಂಥದ್ದು mangalore ಇನಲ್ಲಿ ಉಂಟು, ಮತ್ತು ಹಿಂದಿನಿಂದಲೇ ಆದಂಥದ್ದು ನಮ್ಮ ರಾಮಕೃಷ್ಣ ಸೇವಾ ಸಮಾಜದಲ್ಲಿ ವಾತ್ಸಲ್ಯ ದತ್ತು ಕೇಂದ್ರ ಅಂತೇಳಿ ಉಂಟು. ಅದರ ಮೂಲಕವಾಗಿ ನಾವು ಅಡಾಪ್ಷನ್ ಪ್ರೋಸೆಸ್ಸನ್ನು ಮಾಡಲಿಕ್ಕೆ ಆಗ್ತದೆ.
ಓಕೆ ಸರ್, ಈಗ ನೀವು ಆ ಮಗುವನ್ನು ನಿಮ್ಮಲ್ಲಿ ಅಡಾಪ್ಷನ್ ಮಾಡಿಕೊಂಡ ನಂತರ ಈಗ ಬಹಳಷ್ಟು ಜನಕ್ಕೆ ಆ ಮಗು ನಮಗೆ ಬೇಕಿತ್ತು ಅನ್ನುವವರಿಗೆ ಏನು ಅವ್ರು ಹೇಗೆ ಬರಬೇಕು, ಅಥವಾ ಈ ಏಜೆನ್ಸಿಗಳನ್ನು ಸಂಪರ್ಕಿಸುವುದಾ ಅಥವಾ ಇಲಾಖೆಯನ್ನು ಸಂಪರ್ಕಿಸುವುದಾ?
ನೋಡಿ, ಅದರ ಬಗ್ಗೆ ಪ್ರೊಸೀಜರನ್ನು ನಾನು ಹೇಳ್ತೇನೆ. ಹೇಗೆ ಅಂತ ಹೇಳಿದರೆ, ಈಗಿನ ಪ್ರಸ್ತುತ ಕಾನೂನು ಪ್ರಕಾರ ನಾವು ಅಡಾಪ್ಷನನ್ನು ಮಾಡಬೇಕು ಅಂತೇಳಿ ಆದರೆ ಅದು ಕಾನೂನು ಪ್ರಕಾರವೇ ಮಾಡಬೇಕಾಗ್ತದೆ. ಕಾನೂನು ಯಾವ ರೀತಿ ಇದೆ ಅಂತೇಳಿ ನಾನು ಸ್ವಲ್ಪ ಬ್ರೀಫ್ ಆಗಿ ಹೇಳ್ತೇನೆ. ಈಗ ಸಪೋಸ್ ಈ ರೀತಿಯಲ್ಲಿ ಆದಂಥ ಒಂದು ಮಗು ಯಾವುದಾದ್ರು ಸಿಕ್ಕಿತು ಅಂತೇಳಿ ಆದರೆ ಇಮಿಡಿಯೇಟ್ಲಿ 24 ಗಂಟೆಯೊಳಗೆ ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಅದನ್ನು ಸರೆಂಡರ್ ಮಾಡಿದ ನಂತರ ಮಗುವಿನ ಕಸ್ಟಡಿಯನ್ನು ಟೆಂಪರರಿ ಕಸ್ಟಡಿ ಅಂತ ಹೇಳ್ತಾರೆ. ಟೆಂಪರರಿ ಕಸ್ಟಡಿ ಅಂತೇಳಿ ಫಾರ್ the timing, ಅಂದರೆ ಟೆಂಪರರಿ ಆಗಿ ಮಗುವನ್ನು ಅಡಾಪ್ಷನ್ ಏಜೆನ್ಸಿಗೆ ಕೊಡ್ತಾರೆ. ಇಲ್ಲಿ ಇರುವಂಥದ್ದು ವಿಷಯ ಏನಂತ ಹೇಳಿದರೆ, ಒಂದು ವೇಳೆ ಅಂಥ ಮಗು ಯಾರ್ದಾದರೂ ಈಗ ಸಪೋಸ್ ಆ ಮಗುವನ್ನು ಯಾರಾದರೂ ಕ್ಲೇಮ್ ಮಾಡಲಿಕ್ಕೆ ಬಂದರೆ, ಈಗ ಕೆಲವು ಯಾವುದೋ ಒಂದು ಸಂದರ್ಭದಲ್ಲಿ ಮಗು ಬೇಡ ಅಂತೇಳಿ ಅನ್ನೋ ಒಂದು ಡಿಸಿಷನ್ ತಗೊಂಡಿರ್ತಾರೆ, ಈ ರೀತಿಯಲ್ಲಿ ಅಬಂಡನ್ ಮಾಡ್ತಾರೆ. ಆದರೆ 60 ದಿವಸದೊಳಗೆ ಅವರು ಬಂದು ಮಗು ನನಗೆ ಬೇಕು ಅಂತೇಳಿ ಕೇಳಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಉಂಟು. ಸಪೋಸ್ 60 ದಿವಸದ ಒಳಗೆ ಬರಲಿಲ್ಲ ಅಂತೇಳಿ ಆದರೆ ಆ ಮಗುವನ್ನು ಅಲ್ಲಿ 2 ಪ್ರೋಸೆಸ್ ಇದೆ ಚೈಲ್ಡ್ ವೆಲ್ಫೇರ್ ಕಮಿಟಿಯವರಿಗೆ. ಒಂದು ಫೋಸ್ಟರ್ ಕೇರ್ ಅಂತೇಳಿ ಒಂದು ಕೊಡಲಿಕ್ಕೆ ಆಗ್ತದೆ. ಫೋಸ್ಟರ್ ಕೇರ್ ಅಂತೇಳಿ ಒಂದು ಫಾರ್ the timing temporary ಆಗಿ ಯಾವುದೇ ವ್ಯವಸ್ಥೆ ಮಾಡಲಿಕ್ಕೆ ಆಗದಿದ್ದರೆ ಫೋಸ್ಟರ್ ಕೇರ್ ಅಂತೇಳಿ ಯಾರಾದರೂ ಪೇರೆಂಟ್ಸನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಆ ಮಗುವನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಕೊಡ್ತಾರೆ. ಇನ್ನೊಂದೇನು ಅಂತ ಹೇಳಿದರೆ ಅಡಾಪ್ಷನ್ ಪ್ರೋಸೆಸ್. ಅಡಾಪ್ಷನ್ ಪ್ರೋಸೆಸ್ ಅಂತೇಳಿ ಆಗಬೇಕಾದ್ರೆ ಚೈಲ್ಡ್ ವೆಲ್ಫೇರ್ ಕಮಿಟಿಯವರು ಆ ಮಗುವನ್ನು it is legally free for adoption ಅಂತೇಳಿ ಒಂದು ಆರ್ಡರ್ ಮಾಡ್ತಾರೆ. ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತೇಳಿ ಆ ಆದೇಶ ಮಾಡಿದ ನಂತರ ಆಮೇಲೆ ಇನ್ the mean time ಏನಂತ ಹೇಳಿದರೆ ಆ ಮಗು ಈ ಸ್ಪೆಷಲೈಸ್ಡ್ ಅಡಾಪ್ಷನ್ ಏಜೆನ್ಸಿಯ ಕಸ್ಟಡಿಯಲ್ಲಿ ಇರ್ತದೆ. ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತೇಳಿ ಆರ್ಡರ್ ಮಾಡಿ ಆದ ನಂತರ ಆಮೇಲೆ that child will be available for adoption. ಆ ಅಡಾಪ್ಷನ್ ಮಾಡೋದಕ್ಕೂ ಪ್ರೋಸೆಸ್ ಇದೆ. ಪ್ರೋಸೆಸ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಈಗ ಸಪೋಸ್ ಯಾರಾದರೂ ನಮಗೆ ಮಗು ಬೇಕು ಅಂತೇಳಿ ಆದರೆ ಅವರು ಕಾರಾದಲ್ಲಿ, ಕಾರಾ ಅಂತ ಹೇಳಿದರೆ ಸೆಂಟ್ರಲ್ ಅಡಾಪ್ಷನ್ ಅಥಾರಿಟಿ ಅಂತ ಹೇಳಿದ್ರೆ, ಸೆಂಟ್ರಲ್ ಅಡಾಪ್ಷನ್ ಅದರಲ್ಲಿ ಅದರ ಇದರಲ್ಲಿ ಹೋಗಿ ಅವರ ವೆಬ್ಸೈಟಿಗೆ ಹೋಗಿ ಅವರು ಅವರಿಗೆ ಮಗು ಬೇಕು ಅಂತೇಳಿ ಅವರು ರಿಜಿಸ್ಟರ್ ಮಾಡಿಕೊಳ್ಬೇಕು, ನಮಗೆ ಮಗು ಬೇಕು ಅಂತ. ಅವರ ಎಲಿಜಿಬಿಲಿಟಿ ಕ್ರೈಟೀರಿಯಾ ಅದನ್ನೆಲ್ಲ ನೋಡಿಕೊಂಡು ಅವರಿಗೆ ಸಪೋಸ್ ಅವರು ಎಲಿಜಿಬಿಲಿಟಿ ಕ್ರೈಟೀರಿಯಾ ಫುಲ್ಫಿಲ್ ಮಾಡಿದ್ದಾರೆ ಅಂತೇಳಿ ಆದರೆ ಅಂಥ ಸಂದರ್ಭದಲ್ಲಿ ಅವರಿಗೆ ಮಗುವನ್ನು ಅಡಾಪ್ಷನ್ ಮಾಡಿಕೊಳ್ಬೋದು ಅಂತೇಳಿ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಅವರಿಗೆ ಪರ್ಮಿಷನ್ ಕೊಡ್ತಾರೆ. ಅವರು they will have to wait in the queue. ಈಗ ಮಗು ಬೇಕು ಅಂತೇಳಿ ಎಷ್ಟೋ ಜನ ನಮಗೆ ಮಗು ಬೇಕು ಅಂತೇಳಿ ಅವರಿಗೆ ಆಸ್ಪಿರೆಂಟ್ಸ್ ಇರ್ತಾರೆ, ಮಗು ಅವರು ಕಾಯ್ತಾ ಇರಬೇಕಾಗ್ತದೆ. ಆನಂತರ ಮ್ಯಾಚಿಂಗ್ ಅಂತೇಳಿ ಒಂದು ಪ್ರೋಸೆಸ್ ಮಾಡ್ತಾರೆ. ಈಗ ಇಂಥದ್ದೇ ಮಗು ಇದೇ ರೀತಿಯಲ್ಲಿ ಅಡಾಪ್ಷನ್ಗೆ ಇರುವಂಥ ಮಕ್ಕಳು ಬೇರೆ ಬೇರೆ ಕಡೆ ಇರ್ತಾರೆ. ಸೊ ಅವರು ಅಲ್ಲಿ ಒಂದು ಕಡೆಯಿಂದ ಅಲ್ಲಿ ಬೇಕು ಅಂತೇಳಿ ಆಸ್ಪಿರೆಂಟ್ಸ್ ಕಾಯ್ತಾ ಇರ್ತಾರೆ, ಈ ಕಡೆಯಿಂದ ಕೆಲವೊಂದು ಮಕ್ಕಳು ಅವೈಲೇಬಲ್ ಇರ್ತಾರೆ. ಸೊ ಅದನ್ನು ಮ್ಯಾಚಿಂಗ್ ಮಾಡುವಂಥ ಜವಾಬ್ದಾರಿ ಅದು ಸೆಂಟ್ರಲ್ ಅಡಾಪ್ಷನ್ ಏಜೆನ್ಸಿ ಅವರಿಗೆ. ಅವರು ಸೆಂಟ್ರಲ್ ಅಡಾಪ್ಷನ್ ಅಥಾರಿಟಿಯವರು ಅದನ್ನು ಮ್ಯಾಚಿಂಗ್ ಮಾಡಿ ಮಗು ಇಂಥ ಕಡೆ ಇದೆ, ನೀವು ಅಲ್ಲಿ ಹೋಗಿ ನೋಡಿ, ಮಗುವನ್ನು ನೋಡಿ, ನಿಮಗೆ ಆಗ್ತದೆ ಅಂತೇಳಿ ಆದರೆ ತಗೊಳ್ಳಿ ಅಂತೇಳಿ ಹೇಳ್ತಾರೆ. ಆ ನಂತರ ನೆಕ್ಸ್ಟ್ ಏನಂತ ಹೇಳಿದರೆ ಅದನ್ನು ಕೋರ್ಟ್ ಪ್ರೋಸೆಸ್ ಮೂಲಕ ಅದನ್ನು ಅಡಾಪ್ಷನ್ ಮಾಡಲಿಕ್ಕೆ ಆಗ್ತದೆ.
ಓಕೆ ಸರ್, ಈಗ ಎಲಿಜಿಬಿಲಿಟಿ ಅಂತ ಏನೇನು ಎಲಿಜಿಬಿಲಿಟಿ ಇರಬೇಕು?
ಎಲಿಜಿಬಿಲಿಟಿ ಏನಂತ ಹೇಳಿದರೆ ಅವರಿಗೆ ಒಂದು ಫೈನಾನ್ಷಿಯಲ್ ಕೆಪಾಸಿಟಿ, ಅಫ್ಕೋರ್ಸ್ ಅದರಲ್ಲಿ ಲಿಮಿಟ್ ಅಂತೇಳಿ ಹಾಗೇನು ಹಾಕಲಿಲ್ಲ. ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ನೋಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಕೆಲವರಿಗೆ ಏನು ಫೈನಾನ್ಷಿಯಲ್ ಮಗುವನ್ನು ನೋಡಿಕೊಳ್ಳುವಂಥ ಸಾಮರ್ಥ್ಯ ಇರಬೇಕು. ಆ ಮಗುವನ್ನು ನೋಡಿಕೊಂಡು ಮಗು ಅವರು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಮಾರ್ಪಾಡು ಮಾಡುವಂಥ ಜವಾಬ್ದಾರಿ ಅವರಿಗೆ ಮಗುವನ್ನು. ಸೊ ಆದ ಕಾರಣ ಅಲ್ಲಿ ಫೈನಾನ್ಷಿಯಲ್ ಕ್ರೈಟೀರಿಯಾ ಇನ್ವೇರಿಯಬಲ್ ಇರ್ತದೆ, ಅದು ಒಂದು ವಿಚಾರ. ಎರಡನೇದು ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡು. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಂತ ಹೇಳಿದರೆ ಈಗ ಗಂಡ ಹೆಂಡತಿ ಅಂತ ಇರ್ತಾರೆ, ಅವರ ಮ್ಯಾರೇಜ್ ಸ್ಟೇಬಲ್ ಆಗಿರಬೇಕು, ಅಂದರೆ ಯಾವುದೇ ರೀತಿಯಲ್ಲಿ ಅವರೊಳಗೆ ಭಿನ್ನಾಭಿಪ್ರಾಯ ಇರಬಾರ್ದು, ಅದು ಎರಡನೇ ಕ್ರೈಟೀರಿಯಾ. ಮತ್ತು ಮೂರನೇದ್ದು ಏನು ಅಂತ ಹೇಳಿದರೆ ಅವರ ಆ ಮಗುವನ್ನು ನೋಡಿಕೊಳ್ಳುವಂಥ ಅವರಿಗೆ ಮೆಂಟಲ್ ಕೆಪಾಸಿಟಿ, ಅಂದರೆ ಮಗುವನ್ನು ಈಗ ಒಂದು ನಾರ್ಮಲ್ ಚೈಲ್ಡನ್ನು ಯಾವ ರೀತಿಯಲ್ಲಿ ಮಗುವನ್ನು ಸಾಕಿ ಸಲಹಬೇಕು ಅಂಥ ಕೆಪಾಸಿಟಿ ಅವರಿಗೆ ಇರಬೇಕು. ಸೊ ಇದು ಮೂರು ವಿಚಾರಗಳು ಮೇಯ್ನ್ ಆಗಿರಬೇಕಾಗ್ತದೆ.
ಸರ್, ಈಗ ನಾವು ತುಂಬ ಜನ ಮಾತಾಡುವಂಥದ್ದು ಕೇಳಿದೆ, ಮಗುವಿನ ಹೆಸರಲ್ಲಿ ಹಣ ಇಡಬೇಕು ಅಥವಾ ನಿಮಗೆ ಇಷ್ಟು ಏಜಿನ ಒಳಗಡೆ ಆದರೆ ಈ ಒಂದು ಸಣ್ಣ ಮಗು ಸಿಗ್ತದೆ, ನಿಮಗೆ ಇಷ್ಟು ಏಜ್ ಆದರೆ ದೊಡ್ಡ ಮಗು ಸಿಗ್ತದೆ ಅಂಥದ್ದೇನಾದರೂ ಇದೆಯಾ?
ಹೌದು, ಅದರಲ್ಲಿ ಕಾರಾದವರು ಗೈಡ್ಲೈನ್ಸ್ ಮಾಡಿದ್ದಾರೆ. 2017ರಲ್ಲಿ ಕೆಲವೊಂದು ಗೈಡ್ಲೈನ್ಸ್ ಎಲ್ಲ ಮಾಡಿದ್ದಾರೆ. ಅದರ ಪ್ರಕಾರದಲ್ಲಿ ಗಂಡ ಹೆಂಡತಿ ಅಂತ ಹೇಳಿದರೆ ಗಂಡ ಹೆಂಡತಿಯ ಕಾಂಪೋಸಿಟ್ ಏಜ್ ಅಂತೇಳಿ ಹೇಳ್ತಾರೆ. ಗಂಡನ ಏಜ್ ಪ್ಲಸ್ ಆ್ಯಡ್ ಮಾಡಿ ಅದು 90 ವರ್ಷಕ್ಕಿಂತ ಕಡಿಮೆ ಇದ್ದರೆ ಅವರಿಗೆ 4 ವರ್ಷಕ್ಕಿಂತ ಕೆಳಗಿನ ಮಗುವನ್ನು ಅಡಾಪ್ಷನ್ಗೆ ಕೊಡಬಹುದು. ಸಪೋಸ್ 100 ಕಾಂಪೋಸಿಟ್ ಏಜ್ 100 ಅಂದರೆ ಗಂಡ ಹೆಂಡತಿಯ ಟೋಟಲ್ ಏಜ್ ಟೋಟಲ್ ಆ್ಯಡ್ ಮಾಡಿದರೆ 100ರಿಂದ ಮೇಲ್ಪಟ್ಟದ್ದು ಅಂತೇಳಿ ಆದರೆ ಅವರಿಗೆ ಸ್ವಲ್ಪ ದೊಡ್ಡ ಮಗು ಸಿಗ್ತದೆ. ಆ ಥರ ಎರಡು ಕ್ಯಾಟಗರಿ ಇದೆ.
ಓಕೆ ಸರ್, ಇದು ಅವರಿಗೆ ಆಸ್ತಿ ಮಗುವಿನ ಹೆಸರಲ್ಲಿ ಇಡಬೇಕು ಇಂಥದ್ದು?
ಇಲ್ಲ, ಅಂಥ ಕಂಡೀಷನ್ಸ್ ಏನಿಲ್ಲ. ಅಲ್ಲಿ ಇರುವಂಥದ್ದು ಏನಂತ ಹೇಳಿದರೆ ಈಗ ಸಪೋಸ್ ಅಡಾಪ್ಷನ್ ಪ್ರೋಸೆಸ್ ಮಾಡಿ ಅಲ್ಲಿ ಅಂದರೆ ಈಗ ಪ್ರೆಸೆಂಟ್ಲಿ ಅವರು DC ಅವರಿಗೆ ಅದರ ಬಗ್ಗೆ ಅಧಿಕಾರ ಇರುವಂಥದ್ದು. ಈಗ ಸಪೋಸ್ ಅವರು ಎಲಿಜಿಬಲ್ ಇದ್ದೆ, ಅವರಿಗೆ ಸೆಂಟ್ರಲ್ ಅಡಾಪ್ಷನ್ ಏಜೆನ್ಸಿಯಿಂದ ಅವರಿಗೆ ಓಕೆ ಅಂತೇಳಿ ಹೇಳಿದರು ಅಂತೇಳಿ ಆದರೆ ಅಂಥ ಸಂದರ್ಭದಲ್ಲಿ DC ಅವರಿಗೆ ನಾವೊಂದು ಅಪ್ಲಿಕೇಶನ್ ಹಾಕಬೇಕಾಗ್ತದೆ. DC ಅವರಿಗೆ ಅಪ್ಲಿಕೇಶನ್ ಹಾಕಿ ಅಲ್ಲಿ ಒಂದು ಆರ್ಡರ್ ಮಾಡ್ತಾರೆ. ಆ ಆರ್ಡ್ರ್ ಮಾಡಿ ಆದ ನಂತರ ನೆಕ್ಸ್ಟ್ ಆ ಆರ್ಡ್ರ್ ಪ್ರಕಾರದಲ್ಲಿ ಆರ್ಡರ್ ಕೆಲವೊಂದು ಸರ್ತಿ ಕಂಡೀಷನ್ಸ್ ಹಾಕ್ತಾರೆ. ನಾರ್ಮಲಿ ಕಂಡೀಷನ್ಸ್ ಏನು ಹಾಕೋದಿಲ್ಲ, ಬಟ್ ನಾರ್ಮಲ್ ಆಗಿ ಒಂದು ಕೋರ್ಟ್ ಆದೇಶ ಮಾಡಿದ ನಂತರ ಅವರು they are equivalent to the natural or biological child. So ಹಾಗಿರುವಾಗ inheritance right ಬರ್ತದೆ. ಈಗ ಅವರಿಗೆ ಏನಾದ್ರು ಎಸೆಟ್ಸ್ ಇರ್ತದೆ, ಆ ಎಸೆಟ್ಸ್ ಅದು ಮಕ್ಕಳಿಗೆ ನ್ಯಾಚುರಲ್ ಆಗಿ ಹೋಗ್ತದೆ ಆ ಥರ.
ಸರ್, ಈಗ ಮಗುವನ್ನು ದತ್ತು ಸ್ವೀಕಾರ ಮಾಡಿದ ನಂತರ ಈ ಇಲಾಖೆಗಳಿಗೆ, ಏಜೆನ್ಸಿಗಳಿಗೆ ಅವರೇನಾದರೂ ಅದರದ್ದು ಸೂಪರ್ವಿಷನ್ ಮಾಡ್ತಾರಾ?
ಹೌದು, ಅಂದರೆ ಅದೇ ಪೋಸ್ಟ್ ಫಾಲೋ ಅಪ್ ಅಂತೇಳಿ ಹೇಳ್ತಾರೆ. ಈಗ ನಾನು ಹೇಳಿದ ರೀತಿಯಲ್ಲಿ ಈಗ ಮಗುವನ್ನು ಈಗ ಫಸ್ಟಿಗೆ ಏನಾಗ್ತದೆ ಅಂದರೆ ಪ್ರೊಸೀಜರ್ ನಾನು ಹೇಳ್ತೇನೆ. ಈಗ ಸಪೋಸ್ ಅವರಿಗೆ ಮಗುವನ್ನು ಅವರಿಗೆ ಸೆಂಟ್ರಲ್ ಅಡಾಪ್ಷನ್ ಅಥಾರಿಟಿಯಿಂದ ಅವರಿಗೆ ಇಂಥ ಮಗು ಇಂಥ ಕಡೆ ಇದೆ, ನೀವು ನೋಡಿ ನಿಮಗೆ ಆಗ್ತದೆ ಅಂತೇಳಿ ಆದರೆ ನೀವು ಕನ್ಸೆಂಟ್ ಕೊಡಬೇಕು ಅಂತೇಳಿ ಹೇಳ್ತಾರೆ. ಅದು ಮ್ಯಾಚಿಂಗ್ ಆಗ್ತದೆ. ಸಪೋಸ್ ಅವರು ಓಕೆ ಅಂತೇಳಿ ಹೇಳ್ತಾರೆ ಅಂತ ಹೇಳಿದರೆ ಅಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಆ DC ಅವರಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಮುಂಚೆಯೇ ಅವರಿಗೆ ಫೋಸ್ಟರ್ ಕ್ಯಾರಿಗೆ ಅಂತೇಳಿ ಕೊಡ್ತಾರೆ. ಅಂದರೆ ಅಲ್ಲಿ ಏನಂತ ಹೇಳಿದರೆ ಆ ಕೇಸ್ ನಡೀತಾ ಇರುವಾಗ ಈಗ ನಾರ್ಮಲ್ ಆಗಿ ಒಂದು DC ಅವರಲ್ಲಿ ಅಪ್ಲಿಕೇಶನ್ ಹಾಕಿ ಅದರ ಪ್ರೋಸೆಸ್ ಆಗಿ ಅದು ಆಗಬೇಕು ಅಂತೇಳಿ ಆದರೆ 2 ತಿಂಗಳು ನಡೀತದೆ. ನಾರ್ಮಲಿ 2 ತಿಂಗಳೊಳಗೆ ಆಗಬೇಕು ಅಂತೇಳಿ ಕಾನೂನು ಉಂಟು. ಅಲ್ಲಿವರೆಗೆ ಮಗುವನ್ನು ಅವರ ಕಸ್ಟಡಿಗೆ ಕೊಟ್ಟಿರ್ತಾರೆ. ಕೋರ್ಟಿನಲ್ಲಿ ಆದೇಶ ಆಗುವ ಸಮಯದಲ್ಲಿ ಸಹ ಅವರಿಗೆ ಅಡ್ಜಸ್ಟ್ಮೆಂಟ್ ಪ್ರಾಬ್ಲಮ್ಸ್ ಇರ್ತದೆ ಕೆಲವು ಸರ್ತಿ. ಆ ಅಡ್ಜಸ್ಟ್ಮೆಂಟ್ಸ್ ಆಯಿತು ಅಂತೇಳಿ ಆದರೆ ಅಲ್ಲಿ ಕೇಳ್ತಾರೆ, DC ಅವರಿಗೆ ಅದರ ಬಗ್ಗೆ ಕೇಳ್ತಾರೆ. ಕೇಳಿದ ನಂತರ ಆಮೇಲೆ ಅದು ಆಗ್ತದೆ ಅಂತೇಳಿ ಆದರೆ ಕೋರ್ಟಲ್ಲಿ ಆದೇಶ ಮಾಡ್ತಾರೆ. ಸೊ ಅಲ್ಲಿವರೆಗೆ ಆ ಮಗುವಿನ ಕಸ್ಟಡಿ ಅವರಲ್ಲೇ ಇರ್ತದೆ. ಮಗುವಿನ ಕಸ್ಟಡಿ ಆದೇಶ ಆಗುವಲ್ಲಿವರೆಗೆ. ಆದೇಶ ಆದ ನಂತರ ಆಮೇಲೆ ಅವರಿಗೆ ಆ ಆದೇಶದ ಪ್ರಕಾರದಲ್ಲಿ ಅವರ ಹೆಸರಿಗೆ ಮಗುವಿನ ಬರ್ತ್ ಸರ್ಟಿಫಿಕೇಟಲ್ಲಿ ಅವರಿಗೆ ಸಿಗ್ತದೆ. ಆ ಬರ್ತ್ ಸರ್ಟಿಫಿಕೇಟ್ನ ಆಧಾರದಲ್ಲಿ ಮತ್ತೆ ಅವ್ರಿಗೂ ಆಧಾರ್ ಕಾರ್ಡ್ ಅದು ಇದೆಲ್ಲ ಮಗುವನ್ನು ಮಾಡಲಿಕ್ಕೆ ಆಗ್ತದೆ. ಇದಿಷ್ಟು ಪ್ರೋಸೆಸ್ ಉಂಟು.
ಬಹಳಷ್ಟು ಜನ ಒಂದು ಎರಡು ರೀತಿಯಲ್ಲಿ ನಮಗೆ ಪ್ರಶ್ನೆಯನ್ನು ಕೇಳಿ ಸರ್. ಒಂದು, ನಮಗೆ ಸ್ವಲ್ಪ ವಯಸ್ಸಾಗಿದೆ, ನಮಗೆ ಮಗು ಸಿಗ್ತದಾ ಅನ್ನುವಂಥದ್ದು ಒಂದು, ಅದಕ್ಕೆ ನೀವು ಉತ್ತರವನ್ನು ಸಂಕ್ಷಿಪ್ತವಾಗಿ ಕೊಟ್ರಿ. ಅದರ ಜೊತೆಗೆ ಇನ್ನೊಂದು, ನಮ್ಮ ಹತ್ರ ಸ್ವಲ್ಪ ನಾವು ತುಂಬ ಪಾಪದವರು, ನಮಗೆ ಮಗು ಸಿಗುವುದಿಲ್ವಾ ಅಂತ.
ಇಲ್ಲ, ಆ ಥರ ಏನಿಲ್ಲ. ಈಗ ನಾನು ಈಗಾಗಲೇ ಹೇಳಿದಾಗೆ ಅಲ್ಲಿ ಫೈನಾನ್ಷಿಯಲ್ ಕ್ರೈಟೀರಿಯಾ ಇಲ್ಲ ನಾರ್ಮಲಿ. ಆದರೆ ಮಗುವನ್ನು ನೋಡಿಕೊಳ್ಳುವಂಥ ಸಾಮರ್ಥ್ಯ ಇರಬೇಕು. ಈಗ ನೋಡಿ, ಯಾವುದೇ ವ್ಯಕ್ತಿಗೆ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಅಂತ ಇರ್ತದೆ. ಈಗ ಮಿಡಲ್ ಕ್ಲಾಸು ಅಥವಾ ಲೋವರ್ ಕ್ಲಾಸಿನವರು ಇರ್ತಾರೆ, ಅಥವಾ ಅಪ್ಪರ್ ಕ್ಲಾಸ್ನವರು ಅಂತೇಳಿ ಇರ್ತಾರೆ. ಸೊ ಅದು ಅವರ ಫೈನಾನ್ಷಿಯಲ್ ಸ್ಟೇಟಸ್. ಈಗ ನೋಡಿ, ನಾವು ಹಳ್ಳಿಗೆ ಹೋದರೆ ಎಷ್ಟೋ ಜನರಿಗೆ ಇನ್ಕಮು ಕಡಿಮೆ ಇರ್ತದೆ, ಆದರೆ ಅವರು ನೆಮ್ಮದಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಆದ ಕಾರಣ ಅಂಥ ಫ್ಯಾಮಿಲಿಯನ್ನು ಸೂಟೇಬಲ್ ಆಗಿ ನೋಡ್ತಾರೆ. ಈಗ ಮಗುವನ್ನು ಸರಿಯಾಗಿ ಚೆನ್ನಾಗಿ ನೋಡಿಕೊಳ್ಳಿಕ್ಕೆ ಆಗ್ತದ ಅಂತೇಳಿ ಇರುವಂಥದ್ದು. ಈಗ ಮಗುವಿಗೆ ಇಂಥ ಹೈಯೆಸ್ಟ್ ಇನ್ಕಮ್ ಇರುವವರಿಗೆ ಮಗುವನ್ನು ಕೊಡಬೇಕು ಅಂತ ಆ ಥರ ಏನಿಲ್ಲ ರೂಲ್ಸು. ನಾರ್ಮಲ್ ಆಗಿರುವಂಥದ್ದು. ಈಗ ಒಂದು ಸ್ವಲ್ಪ ಒಂದು ಹಳ್ಳಿಯಲ್ಲಿ ಏನೊಂದು ಜಾಗ ಇರ್ತದೆ ಅವರಿಗೆ, ಅವರು ಕೃಷಿ ಮಾಡಿಕೊಂಡಿರ್ತಾರೆ, ಕೃಷಿಕರು ಇರ್ತಾರೆ, ಕೃಷಿಕರಿಗೆ ಸಹ ಮಗುವನ್ನು ತಗೊಳ್ಳಿಕ್ಕೆ ಆಗ್ತದೆ, ಪ್ರೊಸೀಜರ್ ಇದೆ. ಆದ ಕಾರಣ ಫೈನಾನ್ಷಿಯಲ್ ಕ್ರೈಟೀರಿಯಾವನ್ನು ನಾರ್ಮಲ್ ಆಗಿ ತಗೊಳ್ಳೋದಿಲ್ಲ, ಬಟ್ ಮಗುವನ್ನು ನೋಡಿಕೊಳ್ಳುವಂಥ ಸಾಮರ್ಥ್ಯ ಇರಬೇಕು ಅವರಿಗೆ. ಮಗುವನ್ನು ಈಗ ಸಪೋಸ್ ಈಗ ಒಂದು ಎಜುಕೇಷನ್ ಕೊಡಬೇಕು, ಎಜುಕೇಷನ್ ಕೊಡಲಿಕ್ಕೆ ಅವರಿಗೆ ಸಾಮರ್ಥ್ಯ ಇರಬೇಕು. ಅಂಥದ್ದೆಲ್ಲ ಅದನ್ನು ಕೆಲವೊಂದು ಮಿನಿಮಮ್ ರಿಕ್ವೈರ್ಮೆಂಟನ್ನು ನೋಡ್ತಾರೆ ಅಷ್ಟೇ.
ಸರ್, ಈಗ ಒಬ್ಬರಿಗೆ ಒಂದು ಮಗುವಾಗಿರ್ತದೆ, ಅವರಿಗೆ ಮಕ್ಕಳು 2-3 ಜನ ಇರ್ತಾರೆ, ಇನ್ನೊಬ್ಬರು ಅವರ ಆತ್ಮೀಯರಿಗೆ ಮಗು ಇರೋದಿಲ್ಲ. ಅವರು ಅವರಿಗೆ ಕೊಡುವಂಥದ್ದು, ನನಗೆ ಬೇಡ ನೀನು ನೋಡ್ಕೋ ಅಂತ ಹೇಳುವಂಥದ್ದು, ಅಂಥದ್ದೇನಾದರೂ ಮಾಡಲಿಕ್ಕೆ ಅವಕಾಶಗಳಿದಾವ? ಮತ್ತು ಆ ರೀತಿ ದತ್ತು ಕೊಡಲಿಕ್ಕೆ ಸಾಧ್ಯನಾ ಪೇರೆಂಟ್ಸು?
ಹೌದು, ಕಾನೂನಲ್ಲಿ ಅದರ ಬಗ್ಗೆ ಅವಕಾಶ ಇದೆ, ಆದರೆ ಸ್ವಲ್ಪ ಲಿಮಿಟೆಡ್ ಆಗಿದೆ. ಲಿಮಿಟೆಡ್ ಯಾವ ರೀತಿ ಅಂತ ಹೇಳಿದರೆ, ಹಿಂದೂಗಳಿಗೆ ಮಾತ್ರ. ಹಿಂದೂಗಳಿಗೆ Hindu Adoptions and Maintenance Act 1956 ಅಂತೇಳಿ ಒಂದು ಕಾನೂನು ಉಂಟು. ಆ ಕಾನೂನಲ್ಲಿ ಹೇಗೆ ಅಂತ ಹೇಳಿದರೆ, ಬಯಲಾಜಿಕಲ್ ಪೇರೆಂಟ್ಸ್, ನ್ಯಾಚುರಲ್ ಪೇರೆಂಟ್ಸ್ ಅವರು ವಿತ್ ಕನ್ಸೆಂಟ್ ಅವರಿಗೆ ರಿಲೇಟಿವ್ಸಿಗೆ ಅಥವಾ ಅವರ ಪರಿಚಯಸ್ಥರಿಗೆ ಮಗುವನ್ನು ದತ್ತಿನಲ್ಲಿ ಕೊಡ್ಬೋದು. ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದರಲ್ಲಿ ಹೇಗೆ ಅಂತ ಹೇಳಿದರೆ, ಈಗ ಬಯಾಲಜಿಕಲ್ ಪೇರೆಂಟ್ಸೇ ಆಗಿದ್ದರೆ ಅವರು ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ಮಗುವನ್ನು ಅಡಾಪ್ಷನ್ ಡೀಡ್ ಮಾಡಿ ಕೊಟ್ಟರೆ ಆಯಿತು. ಅದಕ್ಕೆ ಅಂಥ ಸಂದರ್ಭದಲ್ಲಿ ಕೋರ್ಟಿನ ಇಂಟರ್ಫರೆನ್ಸ್ ಅಗತ್ಯ ಇಲ್ಲ. ಇದು ಸ್ಪಷ್ಟವಾಗಿ ಈ ಜುವೆನಲ್ ಜಸ್ಟಿಸ್ ಆ್ಯಕ್ಟಿನಲ್ಲಿ ಒಂದು ಸೆಕ್ಷನ್ ಉಂಟು. ಆ ಸೆಕ್ಷನ್ನಲ್ಲಿ ಈ ಬಗ್ಗೆ ಹಿಂದೂ ಅಡಾಪ್ಷನ್ ಮೇಂಟೆನೆನ್ಸ್ ಆ್ಯಕ್ಟಿನಲ್ಲಿ ಹೋಗ್ತಾರೆ ಅಂತ ಹೇಳಿದರೆ ಆ ಪ್ರೊಸೀಜರನ್ನು ನೀವು ಫಾಲೋ ಮಾಡಿ ಅಂತೇಳಿ ಸ್ಪಷ್ಟವಾಗಿ ಹೇಳಿದೆ. ಸೊ ಈ ರೀತಿಯಲ್ಲಿ ಅದಕ್ಕೆ ಕೋರ್ಟಿನ ಆದೇಶ ಅಗತ್ಯ ಇಲ್ಲ, ವಿತ್ ಕನ್ಸೆಂಟ್ ಆಗಿರಬೇಕು. ಸಪೋಸ್ ಬಯಲಾಜಿಕಲ್ ಪೇರೆಂಟ್ಸ್ ಯಾರು ಇರುವುದಿಲ್ಲ, ತೀರಿಕೊಂಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಗಂಡ ಹೆಂಡತಿ ಯಾವುದೋ ಆಕ್ಸಿಡೆಂಟಲ್ಲಿ ತೀರಿಕೊಂಡಿರ್ತಾರೆ, ಮಗು ಉಳ್ಕೊಂಡಿದೆ, ಮಗುವನ್ನು ಅವರ ರಿಲೇಟಿವ್ಸ್ ನೋಡಿಕೊಂಡಿರ್ತಾರೆ, ಅಜ್ಜ ಅಜ್ಜಿ ಯಾರೋ ಇರ್ತಾರೆ, ಅಂಥವ್ರು ನೋಡಿಕೊಳ್ತಾರೆ ಅಂತಿದ್ದರೆ ಅಂಥವರು ಮಗುವನ್ನು ಅಡಾಪ್ಷನ್ ಕೊಡಲಿಕ್ಕೆ ಆಗ್ತದೆ. ಆದರೆ ಅಂಥ ಸಂದರ್ಭದಲ್ಲಿ ಕೋರ್ಟಿನ ಆದೇಶ ಅಗತ್ಯ ಉಂಟು.
ಓ, ಅಜ್ಜ ಅಜ್ಜಿಗೆ ಆಗೋದಿಲ್ಲ.
ಅಂಥ ಸಂದರ್ಭದಲ್ಲಿ ಕೋರ್ಟಿನ ಅಜ್ಜ ಅಜ್ಜಿ, ಯಾಕಂದರೆ ಅವರು ಬಯಾಲಜಿಕಲ್ ಪೇರೆಂಟ್ಸ್ ಅಲ್ಲ, ಆದ ಕಾರಣ ಕೋರ್ಟಿನ ಇಂಟರ್ಫರೆನ್ಸ್ ಅಗತ್ಯ ಉಂಟು, ಕೋರ್ಟಿನ ಆದೇಶ ಅಗತ್ಯ ಉಂಟು.
ಓಕೆ.
ಇದು ಹಿಂದೂ ಅಡಾಪ್ಷನ್ ಮೇಂಟೆನೆನ್ಸ್ ಆ್ಯಕ್ಟಿನಲ್ಲಿ. ಇನ್ನೊಂದು ಜುವೆನಲ್ ಜಸ್ಟಿಸ್ ಆ್ಯಕ್ಟ್ ಅಂತ ಹೇಳಿ, ಈ ಜುವೆನಲ್ ಜಸ್ಟಿಸ್ ಆ್ಯಕ್ಟಿನಲ್ಲಿ ಕೆಲವೊಂದು ಅಡಾಪ್ಷನ್ನ ಬಗ್ಗೆ ಪ್ರೋಸೆಸ್ ಮಾಡಿದ್ದು, ಅದರಲ್ಲಿ ಇರ್ರೆಸ್ಪೆಕ್ಟಿವ್ ಆಫ್ the religion ಅವರಿಗೆ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಅಪ್ಲೈ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಹಿಂದೂಗಳು ಸಹ ಅದರಲ್ಲಿ ಹೋಗ್ಬೋದು, ಜುವೆನೈಲ್ ಜಸ್ಟಿಸ್ ಆ್ಯಕ್ಟಲ್ಲಿ ಹೋಗ್ಬೋದು. ಮುಸ್ಲಿಮ್ಸ್ ಮತ್ತು ಕ್ರಿಶ್ಚಿಯನ್ಸಲ್ಲಿ ಅಡಾಪ್ಷನ್ನ ಬಗ್ಗೆ ಸಪ್ರೇಟ್ ಕಾನೂನಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಜುವೆನೈಲ್ ಜಸ್ಟಿಸ್ ಪ್ರೋಸೆಸ್ ಯಾವ ರೀತಿ ಇದೆ ಅದರಲ್ಲಿ ಹೋಗಬೇಕಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಕ್ರಿಶ್ಚಿಯನ್ಸ್ ಅಥವಾ ಮುಸ್ಲಿಮ್ಸ್ ಅವರಿಗೆ ಅಡಾಪ್ಷನ್ ಮಾಡಬೇಕು ಅಂತೇಳಿ ಆದರೆ ಅವರ ರಿಲೇಟಿವ್ಸ್ ಒಳಗೆ ಇರ್ತದೆ, ಯಾರಾದರೂ ಇರ್ತಾರೆ, ಅಂಥವ್ರನ್ನು ಅಡಾಪ್ಷನ್ ಮಾಡಬೇಕು ಅಂತೇಳಿ ಆದರೆ ಅವರು ಜುವೆನೈಲ್ ಜಸ್ಟಿಸ್ ಆ್ಯಕ್ಟಿನಲ್ಲಿ ಇದ್ದಂಥ ಪ್ರೊಸೀಜರನ್ನು ಅವರು ಫಾಲೋ ಮಾಡಬೇಕಾಗ್ತದೆ. ಜುವೆನೈಲ್ ಜಸ್ಟಿಸ್ ಆ್ಯಕ್ಟಿನಲ್ಲಿ ಯಾವ ರೀತಿ ಪ್ರೊಸೀಜರ್ ಇದೆ ಅಂತ ಹೇಳಿದರೆ, ಫಸ್ಟಿಗೆ ಅಂಥ ಸಂದರ್ಭದಲ್ಲಿ ಅವರು CWCಗೆ ಒಂದು ಅಪ್ಲಿಕೇಶನ್ ಹಾಕಿ ಅಲ್ಲಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತಗೊಳ್ಬೇಕು. ತಗೊಂಡ ನಂತರ ಅದರಲ್ಲಿ ಜುವೆನೈಲ್ ಸರ್ಟಿಫಿಕೇಟನ್ನು ಇಟ್ಟು ಅವರು ಸೆಂಟ್ರಲ್ ಅಡಾಪ್ಷನ್ ಅಥಾರಿಟಿ ಕಾರಕ್ಕೆ ಅಪ್ಲಿಕೇಶನ್ ಕೊಡಬೇಕು. ಕಾರದಲ್ಲಿ ಸಹ ಅವರಿಗೆ ಪರ್ಮಿಷನ್ ಸಿಗ್ತದೆ. CWCಯಿಂದ NOC ಸಿಕ್ಕಿದರೆ ಆಮೇಲೆ ಕಾರದಲ್ಲಿ ಅವರು ಪರ್ಮಿಷನ್ ಕೊಡ್ತಾರೆ. ಕಾರದಲ್ಲಿ ಪರ್ಮಿಷನ್ ಕೊಟ್ಟ ನಂತರ ಸೇಮ್ ಪ್ರೊಸೀಜರ್, ಕೋರ್ಟ್ ಪ್ರೊಸೀಜರ್ ಅಂದರೆ DCಗೆ ಡೆಪ್ಯೂಟಿ ಕಮಿಷನರ್ ಅವರಲ್ಲಿ ಅಪ್ಲಿಕೇಶನ್ ಹಾಕಿ ಅಲ್ಲಿಂದ ಕೋರ್ಟ್ ಆದೇಶ ತಗೊಂಡು ಮಗುವನ್ನು ದತ್ತು ತಗೊಳ್ಳಿಕ್ಕೆ ಆಗ್ತದೆ. ಇದು ಸಂಕ್ಷಿಪ್ತವಾಗಿ ಆ ಪ್ರೊಸೀಜರನ್ನು ನಾನು ಹೇಳಿದ್ದು.
ಸರ್, ಈಗ ಒಂದು ಬೆಳಾಲಿನಲ್ಲಿ ಕಾಡಿನಲ್ಲಿ ಮಗು ಸಿಕ್ತು ಅಂತ, ಮತ್ತೊಂದು ಕಡೆ ಬಸ್ ಸ್ಟ್ಯಾಂಡ್ನಲ್ಲಿ ಮಗು ಸಿಗ್ತದೆ ಅಂತ, ಮತ್ತೊಂದು ಕಡೆ ಕಸದ ತೊಟ್ಟಿಯ ಸಮೀಪ ಮಗುವನ್ನು ಬಿಸಾಕಿ ಹೋದಂಥದ್ದು ಉದಾಹರಣೆಗಳು ತುಂಬ ಇದ್ದಾವೆ.
ಓಕೆ,
ಹೀಗೆ ಮಾಡಬೇಕಾ? ಯಾಕೆ ಅಂತಂದರೆ ಹೀಗೆ ಮಾಡುವವರಿಗೆ ಕಾನೂನಾತ್ಮಕವಾಗಿ ಒಂದು ಗೌರವಯುತವಾಗಿ ಮಗುವನ್ನು ಕೊಡಲಿಕ್ಕೆ ಅವಕಾಶಗಳಿಲ್ವಾ?
ಖಂಡಿತ ಇದೆ, ಖಂಡಿತ ಇದೆ. ಈಗಿನ ಪ್ರಸ್ತುತ ಕಾನೂನು ಪ್ರಕಾರದಲ್ಲಿ ಹೇಗೆ ಅಂತ ಹೇಳಿದರೆ, ಯಾವುದೇ ವ್ಯಕ್ತಿಗಳು ಅಂದರೆ ಪೇರೆಂಟ್ಸ್ ಇರ್ಬೋದು, ಈಗ ಕೆಲವೊಂದು ಸಂದರ್ಭದಲ್ಲಿ ಮದುವೆ ಆಗಿ ಮಗು ಬೇಡ ಅಂತೇಳಿ ಅವರಿಗೆ ಇರ್ತದೆ. ಅಂಥ ಸಂದರ್ಭದಲ್ಲಿ ಅವರು ಏನು ಮಾಡ್ಬೋದು ಅಂತೇಳಿದರೆ, ಮಗು ನನಗೆ ಬೇಡ ಅಂತೇಳಿ ಆದರೆ ಚೈಲ್ಡ್ ವೆಲ್ಫೇರ್ ಕಮಿಟಿಯ ಮುಂದೆ ಹೋಗಿ ಈ ಮಗುವನ್ನು ನಮಗೆ ಸಾಕಲಿಕ್ಕೆ ಮನಸ್ಸಿಲ್ಲ, ನಮಗೆ ಬೇಡ, ನಮಗೆ ಏನು ಅನಾನುಕೂಲತೆ ಇದೆ, ಆದ ಕಾರಣ ದಯವಿಟ್ಟು ಈ ಮಗುವನ್ನು ತಗೊಳ್ಳಿ ಅಂತೇಳಿ ಅಲ್ಲಿ CWCಗೆ ಸರೆಂಡರ್ ಮಾಡಲಿಕ್ಕೆ ಆಗ್ತದೆ. ಅದು ಸರೆಂಡರ್ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಅಬಾಂಡನ್ ಮಾಡುವ ಅಗತ್ಯ ಇಲ್ಲ. ಈಗ ಯಾವುದೇ ವ್ಯಕ್ತಿ, ಈಗ ಫಾರ್ ಎಕ್ಸಾಂಪಲ್ ಅವರಿಗೆ ಮದುವೆ ಆಗಿರೋದಿಲ್ಲ, ಇಲ್ಲಿಜಿಟಿಮೇಟ್ ಚೈಲ್ಡ್ ಇರ್ತದೆ, ಮಗು ಬೇಡ ಅಂತೇಳಿದ್ರೆ ಅದನ್ನು ಹೈಡ್ ಮಾಡುವ ಅಗತ್ಯ ಇಲ್ಲ. ಈಗ ಅಂಥ ಮಗುವನ್ನು ಇಮಿಡಿಯೇಟ್ಲಿ ಅವರು ಏನು ಮಾಡಬೇಕು ಅಂತ ಹೇಳಿದರೆ, ಮಗುವನ್ನು ತಗೊಂಡೋಗಿ ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ ಸರೆಂಡರ್ ಮಾಡಲಿಕ್ಕೆ ಆಗ್ತದೆ. ಅಲ್ಲಿ ಗೌಪ್ಯತೆ ಇರ್ತದೆ. ಯಾವುದೇ ರೀತಿಯಲ್ಲಿ ಅವರು ಇಂಥವರ ಮಗು ಅಂತ ಪಬ್ಲಿಷ್ ಮಾಡೋದಿಲ್ಲ. CWCಯಲ್ಲಿ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡ್ತಾರೆ ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ. ಅದು ಮಗುವನ್ನಲ್ಲಿ ಸರೆಂಡರ್ ಮಾಡಿದ ನಂತರ ಅಲ್ಲಿ ಯಾವುದೇ ಪ್ರಶ್ನೆಗಳನ್ನು ಕೇಳೋದಿಲ್ಲ. ಅಂದರೆ ಕೇಳ್ತಾರೆ ಅವರು, ನಿಮ್ಗೆ ಯಾಕೆ ಬೇಡ, ಮಗುವನ್ನು ಇಟ್ಟುಕೊಳ್ಬೋದಲ್ಲ, ಎಲ್ಲ ಅದೆಲ್ಲ ಕೇಳ್ತಾರೆ. ಮತ್ತು ಮಗು ಬೇಡವೇ ಬೇಡ ಅಂತ ಹೇಳಿದರೆ ಆ ಮಗುವನ್ನು ಸಾಕುವಂಥ ಜವಾಬ್ದಾರಿ ಸರ್ಕಾರದ್ದು. ಅಷ್ಟು ಆ ರೀತಿಯಲ್ಲಿ ಕಾನೂನಿದೆ. ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ one of the functions of child welfare committee is welfare of the child, ಅದರ ಬಗ್ಗೆ. ಸೊ ಅದು ಯಾವುದೇ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಬೇಕು, ಅದಕ್ಕೆ ಬೇಕಾದಂಥ ಅದನ್ನು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಮಾಡಬೇಕು ಅಂತ ಜವಾಬ್ದಾರಿ ಚೈಲ್ಡ್ ವೆಲ್ಫೇರ್ ಕಮಿಟಿಗಿದೆ. ಅದನ್ನು ಅವರು ಮಾಡ್ತಾ ಇದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ಆದ ಕಾರಣ ಈ ರೀತಿಯಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿ ಅಥವಾ ಯಾವುದೇ ಕಾಡಿನಲ್ಲಿ ಮಗುವನ್ನು ಬಿಡುವ ಅವಶ್ಯಕತೆಯೇ ಇಲ್ಲ. ಆ ಮಟ್ಟಿನಲ್ಲಿ ಜನರು ಸ್ವಲ್ಪ ಅದರ ಬಗ್ಗೆ ತಿಳುವಳಿಕೆ ಇಟ್ಟುಕೊಳ್ಬೇಕು.
ಅದು ಏನಂತಂದ್ರೆ ಸರ್, ಈಗ ನಾವು ಅಕ್ರಮವಾಗಿ ಹುಟ್ಟಿದಂಥ ಮಗು ಇರ್ಬೋದು ಅಥವಾ ಹೀಗೆ ಬೇಡ ಅಂತಿರುವಂಥ ಮಕ್ಕಳನ್ನು ನಾವು ಏನಾದರೂ ಅಲ್ಲಿಗೆ ಕೊಟ್ಟರೆ ನಮಗೂ ಜೈಲಾಗ್ತದೆ ಅಥವಾ ನಮಗೂ ಶಿಕ್ಷೆ ಆಗ್ತದೆ ಅಂತ ಅನ್ನುವಂಥ ಭಾವನೆಯಲ್ಲಿ ಹೀಗೆ ಬಿಟ್ಟು ಹೋಗ್ತಾ ಇದ್ದಾರಾ ಅಂತ.
ಹೌದು, ಆ ರೀತಿಯ ಒಂದು ತಪ್ಪು ಕಲ್ಪನೆ ಒಂದಿದೆ. ಆ ರೀತಿಯಲ್ಲಿ ಆ ಮಗುವನ್ನು ಈಗ ಅಕ್ರಮವಾಗಿ ಹುಟ್ಟಿದ ಮಗು ಅಂತೇಳಿದರೆ ಅವರಿಗೆ ಅವರ ಮೇಲೆ ಯಾವುದೇ ಇಲ್ಲಿ ಕಾನೂನಿನಲ್ಲಿ ಅವರ ಮೇಲೆ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಮಗು ಬೇಡ ಅಂತೇಳಿದರೆ ಸೀದಾ ಹೋಗಿ ಅಲ್ಲಿ ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ ಸರೆಂಡರ್ ಮಾಡಿದರೆ ಅವರ ಮೇಲೆ ಯಾವುದೇ ಲೀಗಲ್ ಆ್ಯಕ್ಷನ್ ತಗೊಳ್ಳೋದಿಲ್ಲ.
ಸರ್, ಈಗ ಕಾಡಿನಲ್ಲಿ ಹೋಗಲಿಕ್ಕೆ, ಕಾಡಿನಲ್ಲಿ ಅಲ್ಲಿ ಬಿಡುವವರಿಗೆ ನಮಗೆ ಚೈಲ್ಡ್ ವೆಲ್ಫೇರ್ ಇಲಾಖೆಯವ್ರದ್ದು ವಿಷಯವೇ ಬೇಡ, ನಾವು ಬಂದು ಆಶ್ರಮಕ್ಕೆ ಕೊಡ್ತೀವಿ ಅಂತಂದರೆ ಅವಕಾಶಗಳಿದ್ದಾವ?
ಹ್ಞೂ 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 ಹೌದು, ಖಂಡಿತ ಅವಕಾಶ ಇದೆ. ಈಗ ಅದೇ ನಾನು ಹೇಳಿದ ರೀತಿಯಲ್ಲಿ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ 2 ಸ್ಪೆಷಲೈಸ್ಡ್ ಅಡಾಪ್ಷನ್ ಏಜೆನ್ಸೀಸ್ ಅಂತೇಳಿದೆ, ಅದು ಅಫಿಷಿಯಲ್ ಆಗಿ ಹ್ಯಾಂಡಲ್ ಮಾಡುವಂಥದ್ದು. ಈಗ ಈ 2 ಅಫಿಷಿಯಲ್ ಸ್ಪೆಷಲೈಸ್ಡ್ ಅಡಾಪ್ಷನ್ ಏಜೆನ್ಸಿಯಲ್ಲಿ ಸಹ ನೀವು ಡೈರೆಕ್ಟಾಗಿ ತಗೊಂಡೋಗಿ ಮಗುವನ್ನಲ್ಲಿ ಕೊಡ್ಬೋದು. ಇನ್ಫ್ಯಾಕ್ಟ್ ಅಲ್ಲಿ ಏನಂತ ಹೇಳಿದರೆ ಅಲ್ಲಿ ಹೊರಗಡೆ ಒಂದು ತೊಟ್ಟಿಲಿದೆ, ಅದು 24 ಅವರ್ಸು ಅಲ್ಲಿ ಯಾವುದೇ ಮಗು ಬೇಡ ಅಂತೇಳಿದರೆ ಅಂಥ ಸಂದರ್ಭದಲ್ಲಿ ಅನಾಮಧೇಯವಾಗಿ ಸೀದಾ ಬಂದು ಅಲ್ಲಿ ಮಗುವನ್ನಲ್ಲಿ ತೊಟ್ಟಿಲಲ್ಲಿಟ್ಟು ಸೀದಾ ಹೋಗ್ಬೋದು ಅವರಿಗೆ. ಆ ರೀತಿ ಒಂದು ಕಾನೂನು ಅವಕಾಶ ಉಂಟು. ಸೊ ಅಲ್ಲಿ ಇರ್ತಾರೆ, ಅಲ್ಲಿ ಅವರು ಸ್ಟಾಫ್ ಇರ್ತಾರೆ. ಸ್ಟಾಫ್ನವರು ಇಮಿಡಿಯೇಟ್ಲಿ ಆ ಮಗುವನ್ನು ತಗೊಂಡು ಬಂದು 24 ಗಂಟೆಯೊಳಗೆ ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಸರೆಂಡರ್ ಮಾಡಿ ಅಲ್ಲಿಂದ ಟೆಂಪರರಿ ಕಸ್ಟಡಿ ಆರ್ಡರ್ ತಗೊಳ್ಳುವಂಥ ಜವಾಬ್ದಾರಿ ಆ ಸ್ಪೆಷಲೈಸ್ಡ್ ಅಡಾಪ್ಷನ್ ಏಜೆನ್ಸಿಗಿದೆ. ಹಾಗಿರುವಾಗ ಮಗುವನ್ನು ಎಲ್ಲೆಲ್ಲಿ ಬೇಕಾಬಿಟ್ಟಿಯಾಗಿ ಮಗುವನ್ನು ಎಲ್ಲೆಲ್ಲಿ ಬಿಟ್ಟು ಹೋಗುವಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಧೈರ್ಯವಾಗಿ ಯಾವುದೇ ಕಾನೂನಿನ ತೊಡಕು ಇಲ್ಲದೆ ಬಂದು ಆ ಹೊರಗೆ ಇರುವಂಥ ತೊಟ್ಟಿಲಿನಲ್ಲಿ ಮಗುವನ್ನಿಟ್ಟು ಸೀದಾ ಅನಾಮಧೇಯವಾಗಿ ಅವರು ಹೊರಗೆ ಹೋಗ್ಬೋದು.
ಸರ್, ಈಗ ಮಗುವನ್ನು ದತ್ತು ಪಡೆಯುವವರಿಗೆ ಶುಲ್ಕ ಇದೆಯಾ?
ಹೌದು, ಅದು ಸರ್ಕಾರದವರು ಅದನ್ನೊಂದು ನಿಗದಿ ಮಾಡಿದ್ದಾರೆ. ಈಗ ಒಂದು ಅಂದಾಜಿ 40,000ದಷ್ಟು ಹಣವನ್ನು ಸರ್ಕಾರಕ್ಕೆ ಕಟ್ಟಬೇಕಾಗ್ತದೆ.
ಸರ್, ಈಗ ಒಂದು ಮದುವೆ ಆಗಿರ್ತಾರೆ, ಒಂದು ಗಂಡ ಡೆತ್ ಆಗಿರ್ತಾರೆ ಅಥವಾ ಹೆಂಡತಿ ಡೆತ್ ಆಗಿರ್ತಾರೆ, ಈ ಸಿಂಗಲ್ ಪೇರೆಂಟ್ ಇರ್ತಾರೆ, ಅವರಿಗೆ ದತ್ತು ಪಡೆಯುವಂತಹ ಕಾನೂನು ಇದೆಯಾ? ಅವರು ದತ್ತು ಪಡಿಬೋದಾ? ಈಗ ಅವರು ಸಿಂಗಲ್ ಆಗಿರ್ತಾರೆ, ಒಂದು ಮಗು ಬೇಕು, ಮಗುವನ್ನು ಸಾಕಬೇಕು ಅಂತ ಇರ್ತದೆ, ಯಾಕೆಂದರೆ ಹೆಂಡತಿಯನ್ನು ಕಳ್ಕೊಂಡಿರ್ತಾರೆ ಅಥವಾ ಗಂಡನನ್ನು ಕಳ್ಕೊಂಡಿರ್ತಾರೆ, ಅಂಥವ್ರಿಗೆ ಏನು ಮಾಡ್ಬೋದು? ಮದುವೆ ಆಗದವರಿಗೂ ಅವಕಾಶಗಳಿದ್ದಾವ?
ಹೌದು, ಮದುವೆ ಆಗದವರಿಗೆ ಸಹ ಮಗುವನ್ನು ಅಡಾಪ್ಷನ್ಗೆ ತಗೊಳ್ಳುವಂಥ ಅವಕಾಶ ಉಂಟು. ಅಲ್ಲಿ ಹೇಗೆ ಅಂತ ಹೇಳಿದರೆ, ಒಂದು ವೇಳೆ ಮದುವೆ ಆಗಿದ್ದರೆ ಇಬ್ಬರು ಪೇರೆಂಟ್ಸನ್ನ ಕನ್ಸೆಂಟಿನಲ್ಲಿ, ಅಂದರೆ ಅಡಾಪ್ಟಿವ್ ಪೇರೆಂಟ್ಸ್ ಅವರಿಗೆ ಇಬ್ಬರಿಗೂ ಒಪ್ಪಿಗೆ, ಗಂಡ ಹೆಂಡತಿ ಇಬ್ಬರು ಒಪ್ಪಿಗೆ ಇದ್ದರೆ ಮಾತ್ರ ಅಡಾಪ್ಷನ್ಗೆ ತಗೊಳ್ಳಿಕ್ಕೆ ಆಗ್ತದೆ. ಒಂದು ಸಿಂಗಲ್ ಪೇರೆಂಟ್ ಅಂತೇಳಿ ಆದರೆ, ಫೀಮೇಲ್ ಅಂದರೆ ಹೆಣ್ಣು ಅಂತೇಳಿ ಆದರೆ, ಹೆಂಗಸು ಅಂತೇಳಿ ಆದರೆ ಅವರಿಗೆ ಯಾವುದೇ ಗಂಡು ಅಥವಾ ಹೆಣ್ಣು ಮಗುವನ್ನು ಅಡಾಪ್ಷನ್ಗೆ ತಗೊಳ್ಳುವಂಥ ಅವಕಾಶ ಉಂಟು. ಒಂದು ವೇಳೆ ಗಂಡು ಅಂತೇಳಿ ಆದರೆ, ಗಂಡಸು ಅಂತೇಳಿ ಆದರೆ ಅವರಿಗೆ ಹೆಣ್ಣು ಮಗುವನ್ನು ತಗೊಳ್ಳುವಂಥ ಕಾನೂನಲ್ಲಿ ಹೆಣ್ಣು ಮಗುವನ್ನು ದತ್ತು ತಗೊಳ್ಳುವಂಥ ಅವಕಾಶ ಇಲ್ಲ.
ಇದು ಇರುವಂಥ ಕಾನೂನು. ಆನಂತರ ಇನ್ನೊಂದು ಏನಂತ ಹೇಳಿದರೆ, ಅಲ್ಲಿ ಸಪೋಸ್ ಅವರಿಗೆ ಮದುವೆ ಆಗಿದ್ದರೆ ಮಿನಿಮಮ್ 2 ವರ್ಷ ಆಗಿರಬೇಕು. ಮದುವೆ ಆಗಿ 2 ವರ್ಷ ಆದ ನಂತರ ಅವರು ಅಡಾಪ್ಷನ್ಗೆ ತಗೊಳ್ಳಿಕ್ಕೆ ಅವಕಾಶ ಇರುವಂಥದ್ದು ಕಾನೂನಲ್ಲಿ.
ಮಗು ದತ್ತು ಪಡೆಯೋದು ಹೇಗೆ ಅಂತ ಬಹಳಷ್ಟು ಜನ, ಇಲ್ಲ ನನ್ನ ಹತ್ರ ಹಣ ಇಲ್ಲ, ನಮ್ಮದು ನಾವು ಪಾಪದವರು ಸರ್, ನಮಗೆ ಯಾರು ಮಗು ಕೊಡ್ತಾರೆ ಅನ್ನುವಂತಹದ್ದು ಒಂದು ಭಾವನೆ ಇದೆ. ಮತ್ತೊಂದು ಕಡೆಯಿಂದ ನಮಗೆ 40 ವಯಸ್ಸಾಗಿದೆ, 45 ವಯಸ್ಸಾಗಿದೆ, ಈಗ ನಮಗೆ ಮಗು ಕಷ್ಟ ಸಿಗೋದು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ಅಂತ. ಮತ್ತೊಂದು ಕಡೆಯಿಂದ ಅವ್ರಿಗೆ ಆಸ್ತಿ ಇರಲೇಬೇಕು, ಆಸ್ತಿ ಇಟ್ಟರೆ ಮಾತ್ರ ಮಗು ಸಿಗ್ತದೆ ಅಂತ, ಇಂಥದ್ದೆಲ್ಲ ಭಾವನೆಗಳಿದ್ದಾವೆ. ಅವೆಲ್ಲವನ್ನೂ ಹೋಗಲಾಡಿಸುವಂಥ ನಿಟ್ಟಿನಲ್ಲಿ ಈ ಒಂದು ಸಂದರ್ಶನ ಮಹತ್ವಪೂರ್ಣವಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ, ನೀವು ಮಗುವನ್ನು ದತ್ತು ಪಡೆಯೋದು ಹೇಗೆ ಅಂತ ಒಂದು ಕಡೆ ಹೇಳಿದರೆ, ಮಗು ಬೇಡ ಅಂತ ಇದ್ದವರು ಕಾನೂನಾತ್ಮಕವಾಗಿ ಯಾವುದೇ ತೊಡಕುಗಳಿಲ್ಲದೆ ಮಗುವನ್ನು ಹಸ್ತಾಂತರಿಸುವುದು ಅಥವಾ ಆಶ್ರಮಕ್ಕೆ ಸೇರಿಸೋದು ಅಥವಾ ಶಿಶು ಕಲ್ಯಾಣ ಇಲಾಖೆಗೆ ಕೊಡುವಂಥದ್ದು ಹೇಗೆ ಅನ್ನುವಂಥದ್ದನ್ನು ಬಹಳ ವಿಶೇಷವಾಗಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಂಥ ಕಿಶೋರ್ ಕುಳತ್ತಾಯ ಸರ್ಗೆ ಧನ್ಯವಾದವನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಿದ್ವಿ. ಮಕ್ಕಳ ಬಗ್ಗೆ ಅಥವಾ ಮಗು ಯಾರಿಗೆ ಬೇಕು, ದತ್ತು ಪಡೀಲಿಕ್ಕೆ ಯಾರು ಆಸಕ್ತಿ ಹೊಂದಿದ್ದೀರಿ ಅವರು ಈ ಸಂದರ್ಶನವನ್ನು ನೋಡಿ ಅದರಲ್ಲಿರುವಂತಹ ನಿಯಮಗಳನ್ನು ಪಾಲನೆ ಮಾಡಿ. ಯಾರಿಗೆ ಮಗು ಬೇಡ ಅವರೂ ಕೂಡ ಈ ಸಂದರ್ಶನವನ್ನು ನೋಡಿ ಇದರಲ್ಲಿರುವಂಥ ನಿಯಮ ಪ್ರಕಾರ ನೀವು ಪಾಲನೆ ಮಾಡಿಕೊಂಡು ಅದನ್ನು ಅಂಥ ಮಕ್ಕಳನ್ನು ಕಾಡಿನಲ್ಲೋ ಅಥವಾ ಇನ್ನೆಲ್ಲೋ ಬಿಡೋದಕ್ಕಿಂತ ನಿಯಮಾನುಸಾರ ಆ ಮಗುವನ್ನು ಆಶ್ರಮಕ್ಕೆ ಕೊಡುವಂಥದ್ದನ್ನು ಮಾಡಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ.